ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಪಂಚಮಸಾಲಿ ಪೀಠದ ವಚನಾನಂದ ಸ್ವಾಮೀಜಿ ಮತ್ತು ಇತರ 7 ಸ್ವಾಮೀಜಿಗಳು ಇವತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ಭೇಟಿ ಮಾಡಿ ಧರ್ಮಸ್ಥಳ ಪ್ರಕರಣವನ್ನು NIA ತನಿಖೆ ಮಾಡಿ ಅಂತೇಳಿ ಆಗ್ರಹ ಮಾಡಿದ್ದಾರೆ. ಈಗ ಇದು ಬೇರೆ ಬೇರೆ ರೀತಿಯ ಟ್ವಿಸ್ಟ್ಗಳನ್ನು ಪಡ್ಕೊಳ್ತಾ ಇದೆ. ಏನು ಟ್ವಿಸ್ಟ್ ಪಡ್ಕೊಳ್ತಾ ಇದೆ, BJP ಮೇಲೆ ಏನು ಪರಿಣಾಮ ಬೀರಿದೆ, ಮತ್ತು ಸಾರ್ವಜನಿಕ ವಲಯದಲ್ಲಿ ಏನು ಚರ್ಚೆ ಆಗ್ತಿದೆ, ಇವೆಲ್ಲವನ್ನು ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ವಚನಾನಂದ ಸ್ವಾಮೀಜಿ ಮತ್ತು ಇತರ 7 ಸ್ವಾಮೀಜಿಗಳು ಹೋಗಿ ದೆಹಲಿನಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಭೇಟಿ ಮಾಡಿರೋ ಬಗ್ಗೆ ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳು. ಅಂದರೆ ಇಷ್ಟು ದಿನ ಯಾಕೆ ಸುಮ್ಮನಿದ್ರು ಈ ಸ್ವಾಮೀಜಿಗಳು, ಈಗ ಯಾಕೆ NIA ತನಿಖೆಗೆ ಒತ್ತಾಯ ಮಾಡ್ತಿದ್ದಾರೆ, ಮತ್ತು ಯಾವ ಅಂಶವನ್ನು ಇಟ್ಕೊಂಡು NIA ತನಿಖೆ ನಡೆಸಿ ಅಂತ ಕೇಳ್ತಿದ್ದಾರೆ. ಯಾವುದೋ ಒಂದು ಧಾರ್ಮಿಕ ಕೇಂದ್ರ, ಶ್ರದ್ಧಾ ಕೇಂದ್ರದ ಮೇಲೆ ಷಡ್ಯಂತ್ರ ನಡೀತು ಅನ್ನುವಂಥ ದೃಷ್ಟಿಯಲ್ಲಿ ಇವರು NIA ತನಿಖೆಗೆ ಕೇಳ್ತಿದ್ದಾರೆ. ಆ ಪ್ರದೇಶದಲ್ಲಿ ಒಬ್ಬ ಹೆಣ್ಣು ಮಗಳ ಅತ್ಯಾಚಾರ ಆಗುತ್ತೆ, ಕೊಲೆ ಆಗುತ್ತೆ. ಒಬ್ಬ ಅಲ್ಲ, ಆ್ಯಕ್ಚುಲಿ ಭಾಳಷ್ಟು ಹೆಣ್ಣು ಮಕ್ಕಳ ಅತ್ಯಾಚಾರ ಆಗುತ್ತೆ, ಕೊಲೆ ಆಗುತ್ತೆ, ಅದ್ರ ಬಗ್ಗೆ ಚರ್ಚೆ ಆಗುತ್ತೆ. ಅದ್ರ ಬಗ್ಗೆ ಎಲ್ಲ ಮಾತೇ ಆಡದಿರುವಂಥ ಈ ಸ್ವಾಮೀಜಿಗಳು ಈಗ NIA ತನಿಖೆಗೆ ಏನೋ ಆಗ್ರಹವನ್ನು ಮಾಡ್ತಿದ್ದಾರಲ್ಲ, ಅಂದರೆ ಆ ಜೀವಗಳು, ಆ ಆತ್ಮಹತ್ಯೆಗೊಳಗಾದಂಥ ಜೀವಗಳು, ಕೊಲೆಯಾದಂಥ ಜೀವಗಳು, ನಾಪತ್ತೆಯಾದಂಥ ಜೀವಗಳು, ಅವುಗಳು ಜೀವಗಳಲ್ವಾ, ಮನುಷ್ಯರಲ್ವಾ? ಮತ್ತು ಇವರೆಲ್ಲರೂ ಈಗ ಏನೋ ಯಾವುದೋ ಒಂದು ಧರ್ಮವನ್ನು ರಕ್ಷಿಸಿ ಅಂತೇಳಿ ಹೊರಟಿದಾರಲ್ಲ, ಅವರು ಆ ಧರ್ಮದವರಲ್ವಾ? ಆಗ ಯಾಕೆ ಈ ಸ್ವಾಮೀಜಿಗಳಿಗೆ ತಮ್ಮ ಧಾರ್ಮಿಕ ಕರ್ತವ್ಯ ನೆನಪಾಗಲಿಲ್ಲ, ಅಥವಾ ಇದು ನಾವು ಮಾಡಬೇಕಾಗಿರುವ ಕೆಲಸ ಅಂತ ಅನ್ನಿಸ್ಲಿಲ್ಲ, ಆ ನೊಂದ ಹೆಣ್ಮಕ್ಳ ಪರ ನಿಲ್ಕೋಬೇಕು ಅಂತ ಅನ್ನಿಸ್ತಾ ಇಲ್ಲ? ಈಗ ಯಾವ ಕಾರಣಕ್ಕೋಸ್ಕರ ಅಲ್ಲಿ ಏನೋ ಧಾರ್ಮಿಕ ಕೇಂದ್ರದ ಮೇಲೆ ಷಡ್ಯಂತ್ರ ನಡೀತಿದೆ, ಅಪಪ್ರಚಾರ ಆಗ್ತಿದೆ ಅಂತ? ಅಂದರೆ ಒಂದು ಹೆಣ್ಮಗು ಮೇಲೆ ಏನು ಬೇಕಾದರೂ ಆಗ್ಬೋದು, ಅತ್ಯಾಚಾರ ಆಗ್ಬೋದು, ಕೊಲೆ ಆಗ್ಬೋದು, ನಾಪತ್ತೆ ಆಗ್ಬೋದು, ಅದು ಏನು ಸಮಸ್ಯೆ ಅಲ್ಲ. ಯಾವುದೋ ಒಂದು ಧಾರ್ಮಿಕ ಕೇಂದ್ರದ ಮೇಲೆ ಅಪಪ್ರಚಾರ ಆದರೆ ಸಮಸ್ಯೆ ಆಗುತ್ತೆ. ಮನುಷ್ಯ ಇದ್ದರೆ ಅದು ಹೆಣ್ಣು ಗಂಡು, ಏನು ಹುಡುಗಿಯೋ ಮಹಿಳೆಯೋ ವೃದ್ಧೆಯೋ ಅಥವಾ ಯುವಕನೋ ಪುರುಷನೋ ಏನೋ ಇರಲಿ, ಮನುಷ್ಯ ಇದ್ದರೆ ತಾನೇ ದೇವರು, ಧರ್ಮ, ನೆಲ ಎಲ್ಲ ಎಲ್ಲ. ಆ ಜೀವ ಇದ್ದರೆ ತಾನೇ ಮಿಕ್ಕಿದ್ದೆಲ್ಲ. ಆಗ ಏನು ಕರ್ತವ್ಯವನ್ನು ಧಾರ್ಮಿಕ ಕರ್ತವ್ಯವನ್ನು ಮೆರೆಯದಂತಹ ಈ ಸ್ವಾಮೀಜಿಗಳು ಈಗ ಅಲ್ಲಿಗೆ ಹೋಗಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಚರ್ಚೆ ಆಗ್ತಿದೆ. ಈ ಇನ್ನೊಂದು ರೀತಿ ಚರ್ಚೆ ಏನಪ್ಪ ಅಂತಂದರೆ, ವಚನಾನಂದ ಸ್ವಾಮೀಜಿ ದೆಹಲಿಗೆ ಹೋಗಿ ಅಮಿತ್ ಶಾ ಭೇಟಿ ಮಾಡಿರೋ ಬಗ್ಗೆ BJPಯಿಂದ ಉಚ್ಚಾಟಿತಗೊಂಡಿರುವಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಭಾಳ ಕಟುವಾಗಿ ಮಾತನಾಡಿದ್ದಾರೆ. ಆ ಸ್ವಾಮೀಜಿ ತನ್ನ ಸಮುದಾಯವಾದಂತಹ ಪಂಚಮಸಾಲಿ ಸಮುದಾಯಕ್ಕೆ ಏನೂ ಮಾಡಲಿಕ್ಕಾಗಲ್ಲ, ಈಗ ಅಲ್ಲೋಗಿ ಏನು ಮಾಡ್ತಾರೆ? ಅವ್ರು ಯಾರೋ ಜೈನ ಸ್ವಾಮೀಜಿಗಳು ಹೋಗಿದ್ರೆ ಹೋಗಲಿ, ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡಲಿ, ಇವ್ರು ಹೋಗುವಂಥ ಅಗತ್ಯ ಏನಿತ್ತು? ಇವರನ್ನು ಕಳಿಸಿರೋರು ಯಾರು ಅಂತ ಕೇಳಿದ್ದಾರೆ ಬಸವನಗೌಡ ಪಾಟೀಲ್ ಯತ್ನಾಳ್. ಯಾರು ಅಂತ ಕೇಳಿ ಸುಮ್ಮನಾಗಿಲ್ಲ. ಇವರನ್ನು ಕಳಿಸಿರೋರು BY Vijayendra. ಇವರು ವಿಜಯೇಂದ್ರ ಅವರ ಏಜೆಂಟ್ ರೀತಿಯಲ್ಲಿ ವರ್ತಿಸಿದ್ದಾರೆ, ಅದಕ್ಕೆ ಕಾರಣಕ್ಕೋಸ್ಕರ ಅಲ್ಲೋಗಿ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತು ವಿಜಯೇಂದ್ರ ಅವರನ್ನು ಕೂಡ ಪ್ರಶ್ನೆ ಮಾಡಿದ್ದಾರೆ ಯತ್ನಾಳ್ ಅವರು, ನೀವು ಯಾವ ಕಾರಣಕ್ಕೋಸ್ಕರ ಧರ್ಮಸ್ಥಳಕ್ಕೆ ಹೋಗ್ತಿದ್ರಿ, ಯಾವ ಕಾರಣಕ್ಕೋಸ್ಕರ ಸೌಜನ್ಯ ಮನೆಗೆ ಹೋಗಿದ್ರಿ, ಇಷ್ಟು ದಿನ ಏನು ಮಾಡ್ತಿದ್ರಿ, ಈಗ ನಿಮ್ಮ ರಾಜಕೀಯಕ್ಕೋಸ್ಕರ ನೀವು ಅಲ್ಲಿಗೆ ಹೋಗ್ತಿದ್ರಿ ಅನ್ನೋ ರೀತಿಯಲ್ಲಿ ಯತ್ನಾಳ್ ಮಾತಾಡಿದ್ದಾರೆ. ಯತ್ನಾಳ್ ಖಂಡಿತ ರಾಜಕೀಯ ದುರುದ್ದೇಶ ಕಾರಣಕ್ಕೋಸ್ಕರವೇ BY Vijayendra ಬಗ್ಗೆ ಮಾತಾಡಿರ್ಬೋದು ಮತ್ತು ವಚನಾನಂದ ಸ್ವಾಮೀಜಿ ಬಗ್ಗೆ ಮಾತಾಡಿರ್ಬೋದು. ಆದರೆ ಅವರು ರೈಸ್ ಮಾಡ್ತಿರುವಂತಹ ಪ್ರಶ್ನೆಗಳಿದೆಯಲ್ಲ, ಅವು ಸರಿಯಾಗಿವೆ. ಇವ್ರುಗಳು ಅಂದರೆ ವಚನಾನಂದ ಸ್ವಾಮೀಜಿ ಇರಲಿ, ವಿಜಯೇಂದ್ರ ಇರಲಿ, ಇವ್ರು ನಿಜಕ್ಕೂ ಆ ಹೆಣ್ಣು ಮಕ್ಕಳ ಅತ್ಯಾಚಾರ ಮತ್ತು ಕೊಲೆಯಾದಂಥ ಹೆಣ್ಣು ಮಕ್ಕಳ ಬಗ್ಗೆ ಕನ್ಸರ್ನ್ ಇದ್ದಿದ್ರೆ, ಕಾಳಜಿ ಇದ್ದಿದ್ರೆ, ಆ ಕುಟುಂಬಗಳ ನೋವು ಅರ್ಥ ಆಗಿದ್ದಿದ್ರೆ ಡೇ ಒನ್ನಿಂದ ಅವ್ರಿಗೆ ಸ್ಪಂದಿಸಬೇಕಾಗಿತ್ತು. ನಾವು ನಿಮ್ಮ ಜೊತೆ ನಿಲ್ತೀವಿ ಅಂತ ಹೇಳಬೇಕಾಗಿತ್ತು, ನೈತಿಕವಾಗಿ ಬೆಂಬಲ ಕೊಡ್ತೀವಿ ಅಂತ ಹೇಳಬೇಕಾಗಿತ್ತು. ಈಗ ವಿಜಯೇಂದ್ರ ಹೋಗಿ ಸೌಜನ್ಯ ಮನೆಗೆ ಹೋಗಿ, ನೀವು ಆಲ್ರೆಡಿ ಆ ಪ್ರಕರಣದಲ್ಲಿ ತೀರ್ಪು ಬಂದಿದೆ, ಅದರ ವಿರುದ್ಧ ಮೇಲ್ಮನವಿ ಸಲ್ಲಿಸಿ ಅಂತ ಹೇಳ್ತಿದ್ದಾರೆ. ಅಫ್ಕೋರ್ಸ್ ಆ ಮೇಲ್ಮನವಿ ಸಲ್ಲಿಸಬೇಕಾ ಬೇಡವಾ ಅನ್ನೋದು ಆ ಕುಟುಂಬಕ್ಕೆ ಬಿಟ್ಟದ್ದು. ಅದನ್ನು ಇವ್ರು ಸಲ್ಲಿಸಿ ಮತ್ತು ನಾನು ಅದರ ಖರ್ಚನ್ನು ಭರಿಸ್ತೀನಿ ಅಂತ ಹೇಳ್ತಿದ್ದಾರೆ. ಹೌದು ಸರಿ, ಅದನ್ನೂ ಸ್ವಾಗತ ಮಾಡೋಣ. ಆದರೆ ಹಿಂದೆ ಯಾಕೆ ಆ ಕುಟುಂಬದ ಜೊತೆ ನಿಲ್ಲಿಲ್ಲ? ಆಗ ಆ ಕುಟುಂಬಕ್ಕೆ ನೋವಿದೆ ಅಂತ ನಿಮ್ಗೆ ಗೊತ್ತಿರಲಿಲ್ವಾ? ಈಗ ಅವ್ರಿಗೆ ನೋವಾಗ್ತಿದೆ ಅಂತ ಗೊತ್ತಾಗ್ತಾ ಇದೆಯಾ? ಮತ್ತು ಅಲ್ಲಿ ಇನ್ನೂ ಒಂದಷ್ಟು ಕೊಲೆಗಳಾಗಿದ್ದಾವೆ, ಅತ್ಯಾಚಾರಗಳಾಗಿದೆ ಅನ್ನುವಂಥ ಚರ್ಚೆ ಆಗ್ತಿದೆ. ಇದ್ರ ಬಗ್ಗೆ ನೀವೇ ಯಾಕೆ ಮೊದಲಿಗೆ ಸೂಕ್ತವಾದಂಥ ತನಿಖೆ ಆಗಲಿ ಅಂತ ಹೇಳಲಿಲ್ಲ? ರಾಜ್ಯ ಸರ್ಕಾರ ತಪ್ಪೋ ಸರಿನೋ ಅವರೊಂದು SIT ಮಾಡಿದ್ದಾರೆ, ತನಿಖೆ ಆಗಲಿ, ಬರಲಿ, ಯಾರಿಗಾದರೂ ಕ್ಲೀನ್ ಚಿಟ್ ಸಿಗಲಿ, ಸತ್ಯಾಸತ್ಯತೆ ಹೊರಗಡೆ ಬರಲಿ, ಅಲ್ಲಿವರೆಗೆ ಕಾಯಬೇಕಲ್ವಾ? ಅದರ ಮಧ್ಯದಲ್ಲಿ ನೀವೇನೋ ಯಾತ್ರೆ ಮಾಡೋದು, ಧರ್ಮದ ಯಾತ್ರೆ ಮಾಡೋದು, ಇನ್ನೊಂದು ಹೆಸರಲ್ಲಿ ಯಾತ್ರೆ ಮಾಡೋದು, ಬೇರೆ ಯಾರನ್ನೋ ಭೇಟಿ ಮಾಡೋದು, ಸಂತ್ರಸ್ತರನ್ನ ಭೇಟಿ ಮಾಡೋದು, ಈ ಥರ ಆದರೆ ತನಿಖೆಯ ಮೇಲೆ ಪರೋಕ್ಷವಾಗಿ ಪ್ರಭಾವ ಬೀರದಂತೆ ಅಲ್ವಾ? ಇವುಗಳನ್ನು ಅವರು ಕೇಳ್ಕೋಬೇಕು. ಒಂದು ನೋಡಿ, ಇಲ್ಲಿ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರದಲ್ಲಿ ಆದಂತಹ ಅವಘಡಗಳಿಗೆ ಸಂಬಂಧಪಟ್ಟಂತೆ ಸ್ವಾಮೀಜಿಗಳ, ವಚನಾನಂದ ಸ್ವಾಮೀಜಿ ಮತ್ತಿತರ ಸ್ವಾಮೀಜಿಗಳ ನಿಲುವುಗಳ ಬಗ್ಗೆ ಚರ್ಚೆ ಆಗ್ತಾಯಿದೆ, ಅವರ ಧೋರಣೆಗಳ ಬಗ್ಗೆ ಚರ್ಚೆ ಆಗ್ತಿದೆ, ಅವರ ಧಾರ್ಮಿಕ ಕರ್ತವ್ಯಗಳ ಬಗ್ಗೆ ಚರ್ಚೆ ಆಗ್ತಿದೆ, ಖಂಡಿಸಲಾಗ್ತಿದೆ. ಜೊತೆಗೆ ಇದನ್ನು ರಾಜಕೀಯವಾಗಿ ಬಳಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಿರುವಂತಹ BJP ನಡೆ ಬಗ್ಗೆ ಕೂಡ ಈಗ ವ್ಯಾಪಕ ವ್ಯಕ್ತ ಆಗ್ತಿದೆ. ಬೇರೆಯವರೆಲ್ಲ ವ್ಯಾಪಕ ಚರ್ಚೆ ಮಾಡೋದು ಅಥವಾ ಟೀಕೆ ಮಾಡೋದು ಬೇರೆ. ಈಗ ಸ್ವತಃ ಹಿಂದೆ BJPಯಲ್ಲಿದ್ದಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅಂತವರು ಪ್ರಶ್ನೆ ಮಾಡ್ತಿದ್ದಾರೆ. ಬಸವನಗೌಡ ಪಾಟೀಲ್ ಯತ್ನಾಳ್ ಬಹಿರಂಗವಾಗಿ ಪ್ರಶ್ನೆ ಮಾಡ್ತಿದ್ದಾರೆ. ನಾನು ಮೊನ್ನೆ ಕೂಡ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, BJPನಲ್ಲಿ ಇದ್ರ ಬಗ್ಗೆ ಆಕ್ಷೇಪ ಇದೆ ಅಂತ. ಏನಂತಂದರೆ ಅದು ಯಾವುದೋ ಒಂದು ಪರ್ಸನಲ್ ಕೇಸ್, ಅಲ್ಲಿಗೆ ಹಂಗಾಗಿದೆ, ಓಕೆ, ಅದ್ರ ತನಿಖೆ ಆಗಬೇಕು, ತನಿಖೆಯಿಂದ ಸತ್ಯ ಏನು ಅನ್ನೋದು ಗೊತ್ತಾಗಬೇಕು. ಆದರೆ ಒಂದು ರಾಜಕೀಯ ಪಕ್ಷವಾಗಿ ಅಲ್ಲಿಗೆ ಹೋಗುವ ಅಗತ್ಯ ಏನಿತ್ತು? ಈ ಇಶ್ಯೂದಲ್ಲಿ ಇಷ್ಟೊಂದು ಆಳಕ್ಕೆ ಇಳಿಯುವಂತಹ ಅಗತ್ಯ ಏನಿತ್ತು? ಮುತುವರ್ಜಿ ವಹಿಸುವಂಥ ಅಗತ್ಯ ಏನಿತ್ತು ಅನ್ನುವಂಥ ಒಂದು ಆಕ್ಷೇಪ ಪಕ್ಷದೊಳಗೆ ಇದೆ. ಯಾರೂ ಬಹಿರಂಗವಾಗಿ ಮಾತನಾಡ್ತಿಲ್ಲ. ಇವತ್ತು ಯತ್ನಾಳ್ ಮಾತಾಡಿದ್ದಾರೆ, ಅವ್ರು BJP ಪಕ್ಷದವ್ರು ಅಲ್ಲದೆ ಇರ್ಬೋದು, BJPಯಿಂದ ಉಚ್ಚಾಟನೆಗೊಂಡಿರೋರು ಇರ್ಬೋದು, ಆದರೆ ಆ ದನಿ ಒಂದಲ್ಲ, ಆ ಥರದ ದನಿಗಳು ಇನ್ನೂ ಭಾಳಷ್ಟು ಇದ್ದಾವೆ. ಒಟ್ಟಿನಲ್ಲಿ ಧರ್ಮಸ್ಥಳ ಪ್ರಕರಣವನ್ನು BJP ಮತ್ತೀಗ ಕೆಲವು ಸ್ವಾಮೀಜಿಗಳು ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ. ಅವರ ಇನ್ನೊಂದೇನೋ ಅಜೆಂಡವನ್ನು ಇಟ್ಕೊಂಡು ಅವರು ಇಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಅಂದರೆ ಮೀನ್ಸ್ ಸತ್ಯ ಹೊರಗೆ ಬರಲಿ ಅಂತ ಆಗ್ರಹ ಮಾಡ್ತಿದ್ದಾರಲ್ಲ, ಅದು ಯಾವುದೋ ಸತ್ಯವನ್ನು ಮುಚ್ಚಾಕ್ಲಿಕ್ಕೆ ಅನ್ನೋ ರೀತಿಯಲ್ಲಿ, ಅನುಮಾನ ಬರುವ ರೀತಿಯಲ್ಲಿ ನಡ್ಕೊಳ್ತಿದ್ದಾರೆ. ಯಾರು ಏನೇ ಮಾಡಿದರೂ ಒಂದು ಫೈನ್ ಡೇ ಜನಕ್ಕೆ ಗೊತ್ತಾಗುತ್ತೆ, ಹಾಲು ಯಾವುದು, ನೀರು ಯಾವುದು, ಸತ್ಯ ಯಾವುದು, ಸುಳ್ಳು ಯಾವುದು ಅಂತ. ಅದಕ್ಕೋಸ್ಕರ ಕಾಯಬೇಕಾಗತ್ತೆ. ಅದಕ್ಕೆ ಈ ಸದ್ಯಕ್ಕೆ ಈ ಥರದ್ದೊಂದು ಡೆವಲಪ್ಮೆಂಟ್ ಆಯಿತು ಅಂತ ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.